ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಎಸ್ ಎಂ ಕೃಷ್ಣರವರ ನಿಧನದ ಹಿನ್ನೆಲೆಯಲ್ಲಿ ಅವರ ಅಂತ್ಯಕ್ರಿಯೆಯನ್ನು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ ನೆರವೇರಲಿದ್ದು, ಈ ಸಂಬಂಧ ರಾಮನಗರ ಜಿಲ್ಲೆಯಲ್ಲಿ ಸಾರ್ವಜನಿಕರಿಗಾಗಿ ಈ ಕೆಳಕಂಡ ಸ್ಥಳಗಳಲ್ಲಿ ಪಾರ್ಥಿವ ಶರೀರದ ದರ್ಶನ ವ್ಯವಸ್ಥೆಯನ್ನು ಮಾಡಲಾಗಿರುತ್ತದೆ ಎಂದು ರಾಮನಗರ ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ.
ಮಾನ್ಯ ಶ್ರೀ ಎಸ್ ಎಂ ಕೃಷ್ಣ ಅವರು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಅವರು ದಿವಂಗತರಾದ ಹಿನ್ನೆಲೆಯಲ್ಲಿ ನಾಳೆ ನಿಮ್ಗೆ ಗೊತ್ತಿರೋಂಗೆ ನಾಲ್ಕು ಗಂಟೆಗೆ ಸೋಮನಹಳ್ಳಿಯಲ್ಲಿ ಅವರ ಅಂತ್ಯಕ್ರಿಯೆ. ಶರೀರ ನಮ್ಮ ಬೆಂಗಳೂರಿಂದ ಸೋಮನಹಳ್ಳಿಗೆ ಹಳೆ ಮೈಸೂರು ರಸ್ತೆಯಲ್ಲಿ ರಸ್ತೆಯಲ್ಲಿ ಹೋಗ್ತದೆ. ಅದು ಮೂರು ಪಾಯಿಂಟ್ ಮಾಡಿದ್ದೀವಿ ರಾಮನಗರದಲ್ಲಿ. B G S circle Bidadi, Kaijur circle Ramanagara, ಇನ್ನೊಂದು ಗಾಂಧಿ ಭವನ ಸರ್ಕಲ್ ಚನ್ನಪಟ್ಟಣ. ಈ ಮೂರು ಜಾಗದಲ್ಲಿ ಒಂದು ಹದಿನೈದು ನಿಮಿಷ ದರ್ಶನ ಪಡೆಯೋಕ್ಕೆ ಅವಕಾಶ ಮಾಡ್ತೀವಿ. ಶರೀರ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಕಾನ್ವೆ ಹೋಲ್ಡ್ ಆಗುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಲ್ಲಿದ್ದು ಯಾರ್ಯಾರು ದರ್ಶನ ಪಡಿಬೇಕು, ಅವರ ಅಂತಿಮ ನಮನ ಸಲ್ಲಿಸೋಕ್ಕೆ ಆಪರ್ಚುನಿಟಿ ಕೊಟ್ಟು ಮುಂದೆ ಕ್ಯಾರಿ ಹೋಗ್ತದೆ. ಎಂಟು ಮುಕ್ಕಾಲು ಅಥವಾ ಒಂಬತ್ತು, ಎಂಟು ಮುಕ್ಕಾಲಿಂದ ಒಂಬತ್ತು ಗಂಟೆ ಒಳಗೆ ಬಿಡದಿಗೆ ಬರ್ತದೆ. ಬಿಡದಿಗೆ ಬರಬೇಕು. ಎಂಟು ಗಂಟೆಗೆ ಸದಾಶಿವನಗರ ಮನೆ ಇಂದ ಬಿಟ್ಟು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬಿ ಜಿ ಎಸ್ ಬಿಡದಿಗೆ ಬಂದು ಅಲ್ಲಿಂದ ಇಲ್ಲಿಗೆ ರಾಮನಗರಕ್ಕೆ ಒಂಬತ್ತುವರೆಗೆ, ಮತ್ತು ಇಲ್ಲಿ ಚನ್ನಪಟ್ಟಣ ಹತ್ತು ಹತ್ತು ಕಾಲಲ್ಲಿ ಬಂದು ಅಲ್ಲಿಂದ ಸೋಮನಹಳ್ಳಿಗೆ ಹೋಗ್ಬೋದು. ಸೊ ಅದಕ್ಕೂ ಅದು ಹೇಳೋಕ್ಕೋಸ್ಕರ ಅವರ ಅಭಿಮಾನಿಗಳು ಗೊತ್ತಾಗಲಿ ಅಂತ ಹೇಳಿ ಬಂದು ನಾಳೆ ದರ್ಶನ ಪಡೀಲಿ ಅಂತ ಹೇಳಿ ನಾವು ಪ್ರೆಸ್ ಕಾನ್ಫರೆನ್ಸ್ ಕರ್ತೀವಿ.
ಸಿದ್ಧತೆ ಏನಿದೆ?
ಸಿದ್ಧತೆ ಮೂರು ಕಡೆಯೂ ಶಾಮಿಯಾನ ಹಾಕ್ಸಿರ್ತೀವಿ. ಅಲ್ಲಿ ದರ್ಶನ ಮಾಡಲಿಕ್ಕೆ ಬಂದ ಬಾಡಿ ಇಡಲಿಕ್ಕೆ ಜಾಗ ಮಾಡಿರ್ತೀವಿ. ಯಾರಾದ್ರು ಬಂದು ಬಂದು ಹಾಂ
ವೆಹಿಕಲಿಂದ ಅಥವಾ ಯಾವ್ದಾದ್ರು ಸ್ಪೆಸಿಫಿಕ್ ಸ್ಪೇಸಲ್ಲಿ ಇದು ಮಾಡ್ತೀರಾ, ಪಬ್ಲಿಕ್ ಪ್ಲೇಸ್ ಅಥವಾ ರೋಡಲ್ಲಿ?
ಪಬ್ಲಿಕ್ ಪ್ಲೇಸಲ್ಲಿ ಅದರಲ್ಲಿ ಬಿ ಜಿ ಎಸ್ ಎಲ್ ಸರ್ ಪೆಂಡಲ್ ಹಾಕಿರ್ತೀವಿ.
ಸರ್ಕಲಲ್ಲಿ ಪೆಂಡಾಲ್ ಹಾಕಿ ಅದರಲ್ಲಿ ಗಾಡಿ ನಿಲ್ಲಿಸ್ತೀವಿ. ಸಾರ್ವಜನಿಕರಿಗೆ ಈಸಿಯಾಗಿ ಹೋಗಿ ಬಂದು ಅವರ ಅಂತಿಮ ದರ್ಶನ ಪಡಲಿಕ್ಕೆ ಎಲ್ಲ ಏನು ವ್ಯವಸ್ಥೆ ಮಾಡಬೇಕು ಅದನ್ನು.
ಒಂದು ಎರಡು ನಿಮಿಷ ಮಾಡ್ತೀನಿ, ಒಂದು ಎರಡು ನಿಮಿಷ ಮಾಡ್ತೀನಿ.
ಸರ್, ವೆಹಿಕಲ್ ರೂಟ್ ಏನೋ ಡೈವರ್ಟ್ ಮಾಡ್ತೀರಾ?
ಇರು ಇರು.
ರೂಟ್ ಏನಾದ್ರು?
ಯಾವುದು ಡೈವರ್ಷನ್ಸ್ ಕೆಲವು ಕಡೆ ಲೇನ್ನ ಎರಡು ಟೂ ಸೈಡ್ಸ್ ಬಿಟ್ಕೊತೀವಿ, ಬಟ್ ಮೇಜರ್ ಡೈವರ್ಷನ್ಸ್ ಯಾವುದಿಲ್ಲ.